ಸರ್, ಈಗ ಡೀಸೆನ್ಸಿ ಅಂದರೆ ಪ್ರತಿಯೊಬ್ಬರು ಸೊಸೈಟಿಯಲ್ಲಿ ಹೆಂಗಿದೆ, ಡವ್ ಮಾಡ್ಕೊಂಡು ಪರ್ಫ್ಯೂಮ್ ಹಾಕ್ಕೊಂಡು ಒಳ್ಳೆ ಕಾಸ್ಟ್ಯೂಮ್ ಹಾಕ್ಕೊಂಡು ಅದು ಡೀಸೆನ್ಸಿ ಅಲ್ಲ.
ಲುಕ್ಸ್ ಅದೆಲ್ಲ ಅದೆಲ್ಲ ಪಂಚೆ ಉಟ್ಕೊಂಡ್ಬಂದಿದ್ರೆ
ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಬೇಕು ಸರ್.
ಶೂನ್ಯ.
ಡೈರೆಕ್ಟ್ರು ಡೈರೆಕ್ಷನ್ ಕರೆಕ್ಟಾಗಿ ಮಾಡಬೇಕು, ಅವ್ರವ್ರ ಕೆಲಸ ಅದರಲ್ಲಿ ಡೀಸೆನ್ಸಿ.
ಅಲ್ಲಪ್ಪ, ನೀನು ಹೆಂಗ್ ಹೆಂಗಂದ್ರು ಬರೋದು ಸರಿನಾ?
ಅಲ್ಲ, ಶಾರ್ಟ್ಸಲ್ಲಿ ಏನೂ ಇಲ್ಲ ಸರ್, ಮಿಸ್ಟೇಕೇ ಅಲ್ಲ.
ಅದು ನಿಮ್ಮ ಮನೆ, ನಿಮ್ಮ ಮನೆಯಲ್ಲಿ ಇರೋದಪ್ಪ ಅದು.
ಏ ಇಲ್ಲ ಇಲ್ಲ ಸರ್, ಅದರಲ್ಲಿ
ಒಂದು ಡ್ರೆಸ್ ಕೋಡ್ ಅಂತ ಇರುತ್ತಲ್ವಾ?
ವೇದಿಕೆಗೆ ಒಂದು ವ್ಯಾಲ್ಯೂ.
ಇಲ್ಲ ಇಲ್ಲ ಸರ್.
ಈಗ ಈಗ ಕಾಲೇಜ್ಗೆ ಹೋದ್ಮೇಲೆ ಚಡ್ಡಿ ಹಾಕೊಂಡು ಬರೋದಕ್ಕೆ ಯಾರು ಅಲೋ ಮಾಡಲ್ಲ. ನಮ್ಮ ಮೀಡಿಯಾಗಳಲ್ಲೊಂದು ಚಡ್ಡಿ ಹಾಕೊಂಡು ಆಫೀಸ್ ಬನ್ನಿ ಅಂತ ಯಾರು ಹೇಳಲ್ಲ ಸರ್.
ಅದಕ್ಕೆ ಕಾಲೇಜ್ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಸರ್ ಇವಾಗ.
ನೀವು ಶೂಟಿಂಗಲ್ಲಿ ಏನು ಬೇಕಾದರೂ ಮಾಡಿ, ನೀವು ಬರೀ ಅಂಡರ್ವೇರ್ ಹಾಕೊಂಡಾದ್ರೂ ಸಿನಿಮಾ ಶೂಟಿಂಗ್ ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ. ಅಟ್ಲೀಸ್ಟ್ ಇಲ್ಲೊಂದು ಸ್ವಲ್ಪ ಡೀಸೆನ್ಸಿ ಮೇಂಟೈನ್ ಮಾಡಬೇಕು ಅನ್ನೋದು ನಮ್ಮ ಇದು.
ಶೂನ್ಯ, ನೆಕ್ಸ್ಟ್ ಟೈಮ್
ಇಲ್ಲ ಇಲ್ಲ, ಈಗ ಡೀಸೆನ್ಸಿನ ಸರ್.
ಪ್ಲೀಸ್ ನೀವು ಅಕ್ಸೆಪ್ಟ್ ಮಾಡಬೇಕು.
ನಾನೆಲ್ಲ ಪ್ರೆಸ್ ಮೀಟ್ಗೂ ಹಿಂಗೆ ಬರ್ತೀನಿ ಸರ್. ಇವತ್ತು ಹೇಳ್ತಾ ಇದ್ದೀನಿ, ಅಪರೂಪಕ್ಕೆ ಒಂದು ಸಲ ಬಂದಿದ್ದು. ಲೈಫ್ ಲಾಂಗ್ ನಾನು ಶಾರ್ಟ್ಸಲ್ಲೇ ಬರ್ತೀನಿ.
ಅಂದ್ರೆ ನಮ್ಮ ನಮ್ಮ ವೃತ್ತಿ ಬದುಕಿನಲ್ಲಿ ಯಾರನ್ನು ಈ ಥರ ಬಂದಿರಲಿಲ್ಲಪ್ಪ, ಅದಕ್ಕೆ ಕೇಳ್ತಾ ಇದ್ದೀವಿ.
ಅಷ್ಟೇ, ಇನ್ನೇನು.
ನಾನು ಲೈಫ್ ಲಾಂಗ್ ಇದರಲ್ಲೇ ಬರ್ತೀನಿ.
ಮಾತಾಡಿ ಶೂನ್ಯ.
ಬಿಡಿ, ಮಾತಾಡಿ. ಅದೇ ನೀವು ತುಂಬ ಹೇಳ್ತೀರಾ ಅಂತ ಅವ್ರು ಹೇಳಿದ್ರು, ಹೇಳಿ.
ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಬಗ್ಗೆ ಹೇಳಿ, ಅವ್ರ ಪಾತ್ರ ಬಗ್ಗೆ ಹೇಳಿ.
ಕೇಳಿ, ಏನಾದ್ರು ಇದ್ದರೆ ಕೇಳಿ ಸರ್.
ಅದೇ ಅವರೇ ಹೇಳಿದ್ರಲ್ಲ, ನಿಮ್ಮ ಅವ್ರ ಪಾತ್ರ
ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳಿ.
ಅದೇ ಕೇಳಿ, ಏನರ ಬಗ್ಗೆ ತುಂಬ ಕ್ವಶನ್ಸ್ ಕೇಳಿದ್ರಲ್ಲ,
ನೀವೇ, ಅವ್ರ ಪಾತ್ರ ನೀವೇ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ನೀವೇ ಹೇಳ್ತಾರೆ ಅಂದ್ರಲ್ಲ, ಅದಕ್ಕೋಸ್ಕರ.
ಅದೇ ಯಾವುದ್ರ ಬಗ್ಗೆ?
ಶೂನ್ಯ, ಪ್ರಶಾಂತ್ ಅವ್ರು ಇವಾಗ ಎಂಟ್ರಿ ಆಗಿದಾರಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳಿ.
ನಾವೆಲ್ಲ ಆವಾಗ ಒಂದು ಟೈಮಲ್ಲಿ ಇವ್ರ ಫಿಲಮ್ಗೆ ಸಾಂಗ್ಸ್ಗೆ ಫ್ಯಾನ್ಸ್ ಥರ ಆಗಿದ್ವಿ ಸರ್. ಆ ಕಮ್ಬ್ಯಾಕ್ ಮಾಡಿಸ್ಬೇಕು, ಕೆಪಾಸಿಟಿ ಇರೋ ಆ್ಯಕ್ಟ್ರು ಯಾರೇನು ಹೆಂಗೆ ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ವೇಸ್ಟು. ಸೊ ಅದನ್ನು ಯೂಸ್ ಮಾಡ್ಕೊಳೋ ಥರ ಫಿಲಮು ಕ್ಯಾರೆಕ್ಟ್ರು ಇದ್ದಿದ್ದರಿಂದ ವಿ ಅಪ್ರೋಚ್ ದಿಮ್, ಒಪ್ಕೊಂಡ್ರು. ಫೈನಲಿ ಲಾಸ್ಟ್ ಶೆಡ್ಯೂಲಲ್ಲೂ ಚೆನ್ನಾಗಿ ಬಂದಿದೆ ಸರ್ ಅವ್ರ ಪೋರ್ಷನ್ಸು, ಖುಷಿ ಇದೆ ಕಮ್ಬ್ಯಾಕ್ಗೆ.
ನಿಮಗೆ
ಹಾಂ, through out same get
gangster
gangster.
Shooting ಮುಗಿದಿದೆಯಾ?
ಒಂದು ಶೆಡ್ಯೂಲ್ ಆಯ್ತು ಸರ್ ಸರ್ ಜನ್ವರಿಲಿ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಪರ್ಸೆಂಟ್.
ಎಷ್ಟು ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಆಗಿದೆ ಇದು?
ಬೇರೆ ಬೆಂಗಳೂರು
ಇನ್ನು ಈ ಥರ ಎಷ್ಟು ಕ್ಯಾರೆಕ್ಟರ್ಗಳು ರಿವೀಲ್ ಮಾಡ್ತೀರಾ?
ಇನ್ನೊಂದು ಎರಡು ಇದೆ ಸರ್, ತೆಲುಗುವಿಂದ ಒಬ್ಬರು, ಇಲ್ಲಿಂದ ಒಬ್ಬರು.
ಲಾಸ್ಟ್ ಟೈಮಲ್ಲಿ ಒಬ್ರು ರಿವೀಲ್ ಮಾಡಿದ್ವಿ, ಸ್ಯಾಂಡಿ ಏನಾದ್ರು
ಹಾಂ, Sandy master.
ಎಲ್ಲರೂ ಲೀಡ್ ಕ್ಯಾರೆಕ್ಟರ್ ಸರ್, ಯೋಗಿನೇ lead character.
Yogi sir lead, ಜೊತೆಗೆ ಇವರೆಲ್ಲನೂ ಥ್ರೂ ಔಟೇ ಇರೋದು ಸರ್ ಪೋರ್ಷನ್ಸು. ಸುಮ್ಮನೆ ಎಲ್ಲ ಒಂಚೂರಲ್ಲ.
ಹೀರೋಗಿಂತ ಬಂದರೆ ಯಾರು?
ಹ್ಞೂ
ಇದರ ಹೀರೋಯಿನ್.
ಹ್ಞೂ
ಟೋಟಲ್ ಎಷ್ಟು ದಿನ ಶೂಟಿಂಗ್ ಶೆಡ್ಯೂಲ್?
ಅದು ಶೆಡ್ಯೂಲ್ದಂಗೆ ರಿವೀಲ್ ಮಾಡೋದು ಇವಾಗ ಸರಿ ಹೋಗಲ್ಲ ಸರ್. ಯಾಕಂದರೆ ಒಂದಿನನೇ ಫೋರ್ ಶೆಡ್ಯೂಲ್ಸ್ ಮಾಡ್ತೀವಿ ಒಂದೊಂದು ಸಲ. ಆಮೇಲೆ ಶೆಡ್ಯೂಲ್ ರಿಲೇಟೆಡ್ ಬಡ್ಜೆಟ್ ಕ್ಯಾಲ್ಕುಲೇಷನ್ಸ್ ಇರುತ್ತವೆ, ಬಿಸ್ನೆಸ್ ರಿಲೇಟೆಡ್ ಇರ್ತವೆ. ಯೂಶಲಿ ನಂಬರ್ ಆಫ್ ಡೇಸ್ ಯಾರೂ ರಿವೀಲ್ ಮಾಡಲ್ಲ ಸರ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.